ನಮಸ್ತೆ ಬಸನಗೌಡ ಅಂತೇಳಿ.
ಸರ್, ನಿಮ್ಮ ಹೆಸರು? ಬಸನಗೌಡ. ಈಗ ಜೂನ್ 4ಕ್ಕೆ ಲೋಕಸಭೆ ಎಲೆಕ್ಷನ್ ರಿಸಲ್ಟ್ ಬರ್ತದೆ ಸರ್. ಈಗ ನಮ್ಮ MP election, ಈಗ MP ಯಾರು ಗೆದ್ದಿಬೋದು, ಯಾರಾಗ್ಬೋದು Raichur?
ನನ್ನ ಪ್ರಕಾರ BJP ಆಗ್ತದಂತ ಅನ್ಸದ.
ಹಾಂ.
ಈ ಅಂಬರೀಷ್ ನಾಯ್ಕ ಅವರು ಮೋದಿ ಗಾಳಿ ಮೇಲೆ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಞೂ.
ಆಮೇಲೆ ಎರಡನೇದು ಸತತ ಎರಡನೇ ಬಾರಿ ಟಿಕೆಟು ತೊಗೊಂಡಿದ್ದಾರೆ, ಅವರು ಗೆತ್ತಾರಂತ ಅನ್ಸದ.
ಈ ಥರ.
ಇಡೀ ಇಂಡ್ಯಾದಲ್ಲಿ ಕುಮಾರ್ ನಾಯ್ಕಿಗೆ ಆದ ವಯಸ್ಸು 61 ಆದ್ರೂ ಕಾಂಗ್ರೆಸ್ 61 ಬರಲಿಕ್ಕಿಲ್ಲ ಭಾರತದಾಗ, ನನಗನ್ಸದ.
ಹ್ಞೂ.
ಅಥವಾ ವಯಸ್ಸಾದಷ್ಟು ಸೀಟ್ ಬರಲಿಕ್ಕಿಲ್ಲ ನನ್ನ ಅಭಿಪ್ರಾಯ.
ಸೀಟ್ ಬರಲ್ಲ. ಹಾಂ.
ಅಂಥಲ್ಲಿ ಇಲ್ಲಿ ಒಂದು ಗೆದ್ದು ಏನೂ ಅಭಿವೃದ್ಧಿ ಆಗಲಾರದಿಲ್ಲ. ಮೋದಿಯಲ್ಲಿ ಪ್ರಧಾನಮಂತ್ರಿ ಆಗ್ತಾರೆ, ಅದು ಕಟ್ಟಿಟ್ಟ ಬುತ್ತಿ, ಮತ್ತು ದೇಶಕ್ಕೂ ಒಳ್ಳೇದಾಗ್ತದೆ.
ಹ್ಞೂ. ಒಳ್ಳೆಯದಾಗ್ತದೆ. ಈಗ ಜಯಕುಮಾರ್ ನಾಯ್ಕ ಅವರು 3 ವರ್ಷ ಅಧಿಕಾರ ಆಡಳಿತ ಮಾಡಿದ್ದಾರೆ ಜಿ ಸಾಗೇಶಿ. ಈಗ ಅವ್ರ ಬಗ್ಗೆ ಏನು ಅಭಿಪ್ರಾಯ ಹೇಳ್ತೀರಿ? ಅಂದ್ರೆ ಹೊಸಬರು ಅಂತ ಭಾಳ ಜನ ಹೇಳ್ತಾ ಇದ್ದಾರೆ.
ಕಾಂಗ್ರೆಸ್ಸಲ್ಲಿ ಟಿಕೆಟ್ ಯಾರಿಗೆ ಕೊಡ್ಬೇಕಂತೇಳಿ ಗೊತ್ತಾಗಿಲ್ಲ ಅವರಿಗೆ.
ಹ್ಞೂ.
ಅವ್ರಿಗೆ ಕ್ಯಾಂಡಿಡೇಟೇ ಇಲ್ಲ. ಅವರಿಗೆ ದುಡ್ಡಿನ ಕ್ಯಾಂಡಿಡೇಟ್ ಬೇಕಾಗಿತ್ತು, ಹಣ ಖರ್ಚು ಮಾಡೋ ಕ್ಯಾಂಡಿಡೇಟ್ ಬೇಕಾಗಿತ್ತು. ಹಣ ಖರ್ಚು ಮಾಡೋ ಕ್ಯಾಂಡಿಡೇಟ್ನ ಹುಡ್ಕೊಂಡು ಬಂದರು. ಟಿಕೆಟಿಗೆ ದುಡ್ಡು ಕೊಟ್ಟು ಇಟ್ಕೊಂಡು ಎಲ್ಲ ಖರ್ಚು ಮೇಲೆ ಹಾಕ್ಕೊಂಡು ಇವತ್ತು ಎಲೆಕ್ಷನ್ ಮಾಡ್ಯಾರ. ಆ ಎಲೆಕ್ಷನ್ ಯಾವುದಕ್ಕೂ ಯಶಸ್ವಿ ಆಗಲ್ಲ. ಯಶಸ್ವಿ ಯಾಕೆ ಅಂದ್ರೆ ದೇಶ ನೋಡ್ತದೆ ಜನ, ದೇಶ ಪ್ರತಿಯೊಬ್ಬರೂ ಮೋದಿ ಮೋದಿ ಅಂತ ಮೋದಿ ಗಾಳಿಯಲ್ಲಿ ಅದಾರ.
ಈಗ ಹೋದ 5 ವರ್ಷದಲ್ಲ ಅಂಬರೀಷ್ ನಾಯ್ಕ ಅವ್ರು ಕೆಲಸ ಮಾಡಿದಾರ?
ಕೆಲಸ ಮಾಡಿದ್ದಾರೆ, ಸಾಕಷ್ಟು ಕೆಲಸ ಮಾಡಿದ್ದಾರೆ ಅಂತೇಳಿ ಅದು ಎರಡನೇ ಬಾರಿ ಟಿಕೆಟ್ ಕೊಟ್ಟಿದ್ದಾರೆ. ಸಹಜವಾಗಿ ಬಿ ನಾಯ್ಕ ಅವರು ಆಕಾಂಕ್ಷೆ ಆಗಿದ್ದರು, ಹಂಗಾಗಿ ಸ್ವಲ್ಪ ಗೊಂದಲ ನಮ್ಮ ಇದರಲ್ಲಿ ಆಯಿತು, ಇಲ್ಲಂದಿಲ್ಲ. ಆಕಾಂಕ್ಷೆ ಇಲ್ಕಪ್ಪ ಒಂದು ಸೈಡ್ ಟಿಕೆಟ್ ಆಗ್ತಿತ್ತು.
ಹ್ಞೂ.
ಇಲ್ಕಪ್ಪ ಅಂದರೆ ಬಿ ನಾಯ್ಕ ಅವರು ಒಳ್ಳೆ ಕ್ಯಾಂಡಿಡೇಟ್ ಆಗಿದ್ದರು. ಅವ್ರಿಗೆ ಇನ್ನು ಮುಂದೆ ಪಕ್ಷದ ಬಾದ ಮಾನವಿಯಲ್ಲಿ ಅಲ್ಲಿ ನಿಂತ್ಕೊಳ್ಳೋಕೆ ಅವಕಾಶ ಇದೆ. ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿದ್ದಾರೆ, BJP ಗೆತ್ತಾರೆ.
ಈಗ ಸ್ಥಳೀಯದಲ್ಲಿ ಒಂದು BJP ಬಗ್ಗೆ ಒಂದು ಕಾರ್ಯಕರ್ತರಿಗೆ ಒಂದು ಆರೋಪ ಬರ್ತಾ ಇದೆ ಅಂದ್ರೆ ಸ್ಥಳೀಯ ಸರಿಯಾಗಿ ಎಲೆಕ್ಷನಲ್ಲಿ ತಿರುಗಾಡಿ ಕೆಲಸ ಮಾಡಿಲ್ಲ, ಜನಗಳು ಸರಿಯಾಗಿ ಎಲೆಕ್ಷನ್ ಬಗ್ಗೆ ಒಂದು ಮನದಟ್ಟು ಮಾಡಿಲ್ಲ ಅಂತೇಳಿ ಆರೋಪ ಅದ. ಅಂದ್ರೆ ಸರಿಯಾಗಿ ಕೆಲಸ ಮಾಡಿಲ್ಲ, ಜನಗಳಿಗೆ ಸರಿಯಾಗಿ ಗೊತ್ತಿಲ್ಲ ಎಲೆಕ್ಷನ್ ಸರಿಯಾಗಿ ನಡೆದದ್ದು ಅಂತೇಳಿ ಆರೋಪ ಅದ. ಇದ್ರ ಬಗ್ಗೆ ಏನು ಹೇಳ್ತಾರೆ ನೀವು?
ಸರಿಯಾಗಿ ಕೆಲಸ ಮಾಡೋಕ್ಕಂತಲ್ಲ, ಈಗ ಒಂದು ಯಾವುದೋ ಒಂದು ಜಾತ್ರೆ ನಡುತ್ತಪ್ಪ ಅಂದರೆ ಪ್ರತಿ ವರ್ಷ ಆ ಜಾತ್ರೆ ಆದಂಥ ಎಲ್ಲರೂ ಜನರಿಗೆ ಗೊತ್ತಾಗಿಬಿಡ್ತದೆ.
ಹ್ಞೂ.
ಅದರಲ್ಲಿ ಈ MP ಎಲೆಕ್ಷನಿಗೆ ಮೋದಿಗೆ ಹಾಕ್ಬೇಕಂಬುದು ಎಲ್ಲರಿಗೂ ಬಂದ್ಬಿಟ್ಟದ. ಪ್ರತಿ ಸಲ ನಾವು ಏನು ಹೇಳೋದು ಬೇಕಾಗಿಲ್ಲ. ಶಿವನಗೌಡ ನಾಯಕರು ಸ್ವಂತ ತಾವು ನಿಂತಾಗಲಿ ಮತ್ತು ಯಾರೇ ನಿಂತಾಗಾದರೂ ಒಂದೇ ಸಭೆ ಮಾಡ್ಯಾನಂತ.
ಹ್ಞೂ.
ಒಂದೇ ಸಭೆ ಬಿಟ್ಟು ಬೇರೆ ಮಾಡಿಲ್ಲ ಆತ. ಒಂದೇ ಸಭೆ ಮಾಡ್ಯಾನ, ಮನೆಯವರಿಗೆ ಜನರಿಗೆ ಮಾಡಿಕೊಟ್ಟಾನ. ಅದನ್ನು ಸರ್ತಿಗೇನು ಇದೇನು MP MLA ಪ್ರಚಾರ ಮಾಡಿದಂಗೆ ನಾವು ಎಂದೂ ಮಾಡಿದಿಲ್ಲ. ಯಾವುದು 2014ರಿಂದ ಹಿಡಿದು 2024ರವರೆಗೂ ನಾವು ಒಂದೇ ಸಲ ಮಾಡಿದ್ದೀವಿ. ಪ್ರಚಾರನು ಜನರಿಗೆ ಮುಟ್ಟ್ಯದ, ಆಗ್ಯದ, ಚೆನ್ನಾಗಿ ಆಗ್ಯದ.
ಅಂದರೆ ಎಲೆಕ್ಷನ್ ಸರಿಯಾಗಿ ನಡೆದದ ಅಂತ.
ಯಾರೋ ಸುಳ್ಳು ಎಲ್ಲ ಆರೋಪ ಮಾಡ್ತಿದ್ದಾರೆ ಸುಮ್ಮನೆ. ಅವರೆಲ್ಲ ನಮಗಾಗ್ಯದ ನಮಗಾಗ್ಯದ ತಿಳಿತದಲ್ಲ. 4ನೇ ತಾರೀಕು
ಅಂದ್ರೆ 100% ಈಗ ಅಂಬರೀಷ್ ನಾಯ್ಕ ಅವರು ಗೆದ್ದಾರ.
ಗೆತ್ತಾರ 100ಕ್ಕೆ 100 ಸತ್ಯ.
ಈಗ ಸ್ಥಳೀಯರ ಬಗ್ಗೆ ಅಂದರೆ ಈಗ ಒಂದು ವರ್ಷ ಆಯ್ತು, ಈಗ ವಿಧಾನಸಭೆ ಎಲೆಕ್ಷನ್ ಮುಗಿದು. ಈಗ ಒಂದು ವರ್ಷದಿಂದ ಈಗ ಇವರು ಕರಿಯಮ್ಮ ಅವರು MLA ಆಗಿದ್ದಾರೆ. ಇದ್ರ ಬಗ್ಗೆ ಏನು ಹೇಳಿದ್ರು? ಒಂದು ವರ್ಷದಲ್ಲಿ ಅಧಿಕಾರ ಅವ್ರದ್ದು ಹೆಂಗೆ ನಡೆದ
ಅದು ಜನ ತೀರ್ಮಾನ ತೊಗೊಂಡಾರ. ಈಗಾಗಲೇ ಒಂದು ವರ್ಷದಲ್ಲಿ ಅನುಭವಿಸಿದಾರ ಅಂತ ಅನ್ಸದ. ಏನೇನು ಕೆಲಸ ಮಾಡಿದ್ರು, ಇದ್ದ ಹಣ ಬಂದಂಥ ಹಣನ ಮತ್ತೆ ಸರ್ಕಾರಕ್ಕೆ ಹೋಗ್ಯದಂದಮೇಲೆ ಅವ್ರು ಏನೋ ಒಂದು ವಿಧಾನಸೌಧದಲ್ಲಿ ಹೋರಾಟ ಮಾಡ್ಬೋದಾಗಿತ್ತು. ಬಂದಂಥ ಹಣನ ಅವರು ವಾಪಸ್ ತಗೊಂಡಾರ ಗ್ರ್ಯಾಂಟು. ಅವ್ರ ಮುಂದೆ ಇನ್ನೂ 4 ವರ್ಷದ ಟೈಮ್ ನೋಡೋಣ ಹೆಂಗೆ ಮಾಡ್ತಾರಂತ.
ನೋಡೋಣ ಹೆಂಗೆ ಮಾಡ್ತಾರೆ.
ಈಗ ಹೆಂಗೆ ಹೇಳೋಕ್ಕಾಗ್ತದ?
ಈಗ ಒಂದು ಅಂದರೆ ಈಗ ಮುಂದಿನ ಒಂದು ಯಾವ ಥರ ನೋಡ್ಬೋದು ಅಂತ
ಅಲ್ಲ, ಆಗಲಿ. ಈಗ ಕಾಲಾವಕಾಶ ಜನರು ಅವ್ರಿಗೆ 5 ವರ್ಷ ಕೊಟ್ಟಾರ, ಒಂದು ವರ್ಷದಾಗ ಅವ್ರನ್ನ ಅಳತೆ ಮಾಡೋಕ್ಕಾಗಲ್ಲ. ಇನ್ನೂ 4 ವರ್ಷ ಅವ್ರಿಗೆ ಗೊತ್ತಾಗಲಿ.
ಈಗ ಬದಲಾವಣೆ ಏನಾಗಿಲ್ಲ ಅಂದರೆ.
ಬದಲಾವಣೆ ಅಂತೂ ಅದು ನಾವು ಒಂದು ಪಕ್ಷದವರಾಗಿ ಬದಲಾವಣೆ ಆಗಿಲ್ಲ ಅಂತಂಬುದೇನು ಏನೇನು ಇಲ್ಲ ಅಂತ ಹೇಳ್ಬೋದು. ಇನ್ನು 4 ವರ್ಷ ಅವ್ರಿಗೆ ಟೈಮ್ ಆದ, ಅವಕಾಶ ಆದ, ಅವ್ರಿಗೂ ಇನ್ನು ಏನು ಮುಂದೆ ಆಲೋಚನೆ ಅದಾವ ನೋಡೋಣ.